ಮೀನುಗಾರರು ಸಂಕಷ್ಟದಲ್ಲಿದ್ದಾರೆ. ಇವ್ರು ಏನ್ ಮಾಡಿದ್ರು? ಮೀನುಗಾರರು ಕಷ್ಟದಲ್ಲಿದ್ರು. ಈಗ ಹೇಳ್ತಾರಲ್ಲ, ಈಗ ಗೊತ್ತಾಯ್ತು ಅವರಿಗೆ. ನಾವು ಅಧಿಕಾರದಲ್ಲಿದ್ದಾಗ ನಾವು ಏನ್ ಮಾಡ್ತೇವೆ ಅದು ಗೊತ್ತಿರ್ಬೇಕು, ಅದು ನೆನಪು ಮಾಡ್ಬೇಕು ಇನ್ನೊಬ್ರು. ಆಗ ಮಾತ್ರ ನಾವು ಅಧಿಕಾರ ಮಾಡಿದ್ದಕ್ಕೆ ಸಾರ್ಥಕ ಆಗ್ತದೆ. ನಾನು ಎಲ್ಲೂ ರಾಜಕೀಯ ಮಾತಾಡೋದಿಲ್ಲ. ನಾವು ಈ ಕಾರ್ಯಕ್ರಮದ ಸಲುವಾಗಿ ಕಮೆಂಟ್ ಕೊಟ್ಟರು ನಮ್ಮ ಮಾಜಿ ಶಾಸಕರು, ಹಾಗಾಗಿ ಮಾತಾಡ್ತಾ ಇದ್ದೇನೆ. ಇಲ್ಲಾಂದ್ರೆ ನಾನು ಮಾತಾಡೋದಿಲ್ಲ. ಮೋಜು ಮಸ್ತಿ ಅಲ್ಲ ಇದು, ಮೀನುಗಾರರಿಗೋಸ್ಕರ ನಮ್ಮ ಸರ್ಕಾರ ಇದೆ, ನಾವು ಇದ್ದೇವೆ, ನಮ್ಮ ಸರ್ಕಾರದಿಂದ ಎಷ್ಟು ಕಾರ್ಯಕ್ರಮವನ್ನು ಕೊಟ್ಟಿದೆ. ಮತ್ತು ಹೇಳ್ತಾ ಹೋದರೆ ಬೇಕಾದಷ್ಟು ಬೇಕಾದಷ್ಟು. ಇಲ್ಲೇ ಮುರುಡೇಶ್ವರದಲ್ಲಿ ನಾಲ್ಕುನೂರು ಕೋಟಿ ರೂಪಾಯಿ ಬಂದರನ್ನ ನಾವು ಪ್ರಾರಂಭ ಮಾಡ್ತೀವಿ. ಉದ್ದೇಶ ಎರಡು ಉದ್ದೇಶ ಅದರಲ್ಲಿ, ಒಂದು ಮೀನುಗಾರರಿಗೋಸ್ಕರ, ಇನ್ನೊಂದು ಸಾರ್ವಜನಿಕರು ಯಾರು ಬೇಕಾದರೂ ಟೂರಿಸ್ಟು ಪ್ರವಾಸೋದ್ಯಮ ಬೆಳೆಸಲಿಕ್ಕೆ ಹೌಸ್ ಬೋಟ್, ಬೋಟಿಂಗ್ ಅದೆಲ್ಲ ನಡಿಬೋದು. ಅವ್ರಿಗೆ ಡಾಕ್ ಇಲ್ಲದೆ ಇರೋದ್ರಿಂದ ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಕೇರಳ ಹೋಗಿ, ಗೋವಾ ಹೋಗಿ, ಅವ್ರ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮೋಜು ಮಸ್ತಿ ಮಾಡಿ ಬರ್ತಾರೆ ನಮ್ಮಲ್ಲಿ. ನಮ್ಮ ಊರಿನವರು, ನಮ್ಮ ಜಿಲ್ಲೆಯವರು, ನಮ್ಮ ರಾಜ್ಯದವರು ಮುರುಡೇಶ್ವರದಲ್ಲಿ ಬಂದು ಗೋವಾಕ್ಕೆ, ಕೇರಳಕ್ಕೆ ಹೋಗೋದು ಬಂದ್ ಮಾಡಿ ಇಲ್ಲೇ ಮೋಜು ಮಸ್ತಿ ಮಾಡ್ಬೇಕು. ಅವ್ರ ಭಾಷೆಯಲ್ಲಿ ಹೇಳ್ಬೇಕು, ಅವ್ರ ಭಾಷೆಯಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಮೋಜು ಮಸ್ತಿ ಮಾಡ್ಬೇಕು ನೀವು. ನಾಲ್ಕುನೂರು ಕೋಟಿ ರೂಪಾಯಿ ಬಂದರನ್ನ ಮಾಡ್ತಾ ಇದ್ದೀನಿ. ಹೊರ ಬಂದರು ಇಲ್ಲೇನು ಬಂದರು ಇದ್ದಿದ್ದಲ್ಲ ಮೊದಲು. ಹದಿಮೂರು ಬಂದರನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದೀನಿ. ಆರ್ನೂರ ಐವತ್ತು ಕೋಟಿ ನೀವು ಮಾಡಿದ್ದೇನಿದೆ ಐದು ವರ್ಷ ತೋರಿಸಿ. ಇಲ್ಲೇ ಪಕ್ಕದಲ್ಲಿ ತೆಂಗಿನಮುಂಡಿ ಬಂದರ್ ಬಿದ್ದೋಯ್ತು, ಅದನ್ನು ಮಾಡೋ ಯೋಗ್ಯತೆ ಇಲ್ಲ ಅವ್ರಿಗೆ, ಕಟ್ಟಾಗೋಯ್ತು. ಇಂಥ ಇಂಥ ಕೆಟ್ಟ ರಾಜಕಾರಣವನ್ನು ಮಾಡೋದು ಬಿಟ್ಟು ಸಹಕರಿಸಿ ನಮ್ಮ ಜೊತೆ, ನಾವು ಅಭಿವೃದ್ಧಿ ಮಾಡ್ತೇವೆ. ನಮ್ಮ ನೋಡಿ ನೀವು ಕಲೀರಿ, ಸೆಂಟ್ರಲ್ ಗೌರ್ಮೆಂಟ್ ನಿಮ್ದಿದೆ, ನೀವು ಬಂದು ಮಾಡಿ, ನೀವು ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡಿ. ಅದು ಬಿಟ್ಕೊಂಡು ಶುಲ್ಕವಾಗಿ ಮಾತಾಡೋದು ಬಂದ್ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಜನ ಉತ್ತರ ಕೊಟ್ಟಿದ್ದಾರೆ, ನೆನಪಿರ್ಬೇಕು, ಮರ್ತೋಯ್ತೇನೋ ಅವ್ರಿಗೆ. ಒಂದು ಲಕ್ಷ ಚಿಲ್ಲರಿ ಮತವನ್ನು ಕೊಟ್ಟು ಈ ಕ್ಷೇತ್ರದವ್ರು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅದು ನೀವು ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮತ್ತೆ ಉತ್ತರ ಕೊಡ್ತಾರೆ ಜನ ನಿಮ್ಗೆ, ನೆನಪಿಟ್ಕೊಳ್ಳಿ. ದಯವಿಟ್ಟು ರಾಜಕಾರಣ ಮಾಡೋದು ಬಂದ್ ಮಾಡಿ, ಅಭಿವೃದ್ಧಿ ಮಾಡುವ ಇಂಥ ಕೆಲಸ ಆಗ್ಬೇಕು ಅಂದ್ರೆ ಹೇಳಿ, ನಾನು ಮಾಡದಿದ್ರೆ ಹಾಗೇನೆ, ಇಂಥ ಬೇಕು ಅಂದ್ರೆ ಹೇಳಿ, ಅದು ಆಗದಿದ್ರೆ ಅವಾಗೇನೆ. ಅದ್ ಬಿಟ್ಕೊಂಡು ಸುಮ್ಮನೆ ರಾಜಕಾರಣ ಮಾಡೋದು ಬಂದ್ ಮಾಡಿ. ಈ ಕಾರ್ಯಕ್ರಮ ಜನರಿಗೋಸ್ಕರ ಜನರ ಮಧ್ಯದಲ್ಲಿ ನಡಿಬೇಕು, ಅದು ಕರಾವಳಿ ಸಮುದ್ರ ತೀರದಲ್ಲಿ ನಡಿಬೇಕು ಅಂತೇಳಿ ನಾನು ಈ ಜಾಗವನ್ನ ಆಯ್ಕೆ ಮಾಡ್ಕೊಂಡು ಇಷ್ಟು ದೊಡ್ಡ ಜಾಗ ಮತ್ತೆ ಬೆಳಗಾದ್ರೆ ಒಕ್ಕ ಆಸ್ತಿ ಇಲ್ಲ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಿದ್ರು. ಸುಳ್ಳು ಹೇಳೋದು. ಮೂಡ ಹಗರಣ. ಕೆಲಸ ಮಾಡ್ರಿ, ಸಲಹೆ ಕೊಡಿ, ಸಾಮಾನ್ಯ ಜನಕ್ಕೆ ಬಡವರಿಗೆ ಏನಾದರೂ ಒಳ್ಳೊಳ್ಳೆ ಕೆಲಸ ಮಾಡುವ ಹಾಗೆ ಮಾಡ್ಕೊಡಿ. ನಮ್ಮ ಒಕ್ಕ ಆಸ್ತಿ ನಾನು ಜಿಲ್ಲೆಯಲ್ಲಿ ಪ್ರೆಸ್ ಮೀಟ್ ಮಾಡಿದೆ, ನಾನು ಹೇಳಿದೆ, ಒಂದ್ ಇಂಚ್ ಜಾಗ ಯಾರಿಗಾದ್ರೂ ವ್ಯತ್ಯಾಸ ಆದ್ರೂ ಇಪ್ಪತ್ನಾಲ್ಕು ಗಂಟೆ ಒಳಗೆ ವಾಪಸ್ ಕೊಡ್ತೀನಿ ನಾನು. ಇವತ್ತು ಬಿ ಪಿ ಎಲ್ ಕಾರ್ಡ್ನವ್ರಿಗೂ ಹೇಳ್ತಾ ಇದ್ದೀನಿ, ಅರ್ಹತೆ ಇದ್ದು ನಿಮ್ ಬಿ ಪಿ ಎಲ್ ಕಾರ್ಡ್ ಏನಾದ್ರು ರದ್ದಾದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮಗೆ ಬಿ ಪಿ ಎಲ್ ಕಾರ್ಡ್ ಕೊಡ್ತೀನಿ.